ಹಾಯ್, ಹೆಲೋ, ನಮಸ್ಕಾರ. ನಾನಂದ, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, Mysore dasra. Mysore dasra ಅಂದ ತಕ್ಷಣ ಮೊದಲು ನಮಗೆ ನೆನಪಾಗೋದೇ ಅಂಬಾರಿ. ಹಾಗೆ ಆ ಒಂದು ಅಂಬಾರಿಯನ್ನು ಹೊತ್ತು ಗಜ ಗಾಂಭೀರ್ಯದಿಂದ ಸಾಗತಕ್ಕಂಥ ಗಜಪಡೆ ದ್ರೋಣ, ಬಲರಾಮ, ಅರ್ಜುನ ಹಾಗೆ ಅಭಿಮನ್ಯು. ಸ್ನೇಹಿತರೆ, ಅಭಿಮನ್ಯುಗೆ ಈಗ 57 ವರ್ಷ. 60 ವರ್ಷ ತುಂಬಿದ ಯಾವುದೇ ಆನೆಗೂ ಭಾರ ಹೊರ್ತಕ್ಕಂಥ ಕೆಲಸಗಳನ್ನು ನೀಡಬಾರ್ದು ಅಂತ ಇಲ್ಲಿ ಕೋರ್ಟ್ ಹೇಳಿದೆ. ಈ ಒಂದು ಕಾರಣದಿಂದ ಅಭಿಮನ್ಯು ಅಂಬಾರಿಯನ್ನು ಹೊತ್ತರೆ ಇನ್ನು 3 ಬಾರಿ ಓರ್ಬೋದು. ಹಾಗಾದರೆ ಅಭಿಮನ್ಯುವಿನ ನಂತರ ಅಂಬಾರಿಯನ್ನು ಹೊರ್ತಕ್ಕಂಥ ಆನೆ ಯಾವುದು ಅಂತ ಪ್ರತಿಯೊಬ್ಬರಲ್ಲೂ ಸಹ ಒಂದು ಕ್ವಶನ್ ಮಾರ್ಕ್ ಅನ್ನೋದು ಕ್ರಿಯೇಟ್ ಆಗಿದೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಅಭಿಮನ್ಯುವಿನ ನಂತರ ಅಂಬಾರಿಯನ್ನು ಹೊರ್ತಕ್ಕಂಥ ಆನೆ ಯಾವುದು ಅನ್ನೋ ವಿಚಾರಗಳ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ಈ ಒಂದು ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ನೀವಿನ್ನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ಯಾವುದಾದ್ರೂ ಒಂದು ಆನೆ ಚಿನ್ನದ ಅಂಬಾರಿಯನ್ನು ಹೊರಬೇಕಾದ್ರೆ ಆ ಒಂದು ಆನೆಗೆ ಕೆಲವೊಂದು ಲಕ್ಷಣಗಳನ್ನೋದು ಇರಬೇಕಾಗುತ್ತೆ. ಯಾವ ಥರ ಅಂತಂದರೆ ಅದರ ಒಂದು ಬೆನ್ನಿನ ಭಾಗ ಸಮತಟ್ಟಾಗಿರಬೇಕು, ಮತ್ತು ಅದರ ಮುಖದ ಲಕ್ಷಣ ತುಂಬ ಅಗಲವಾಗಿರಬೇಕು, ಮತ್ತು ಅದರ ಕಿವಿಗಳು ಮತ್ತು ದಂತಗಳು ಅಷ್ಟೇ ಆಕರ್ಷಣೀಯವಾಗಿರಬೇಕು. ಇಷ್ಟೆಲ್ಲ ಇದ್ರೂ ಸಹ ಆ ಒಂದು ಆನೆಯ ವರ್ತನೆ ಹೇಗಿರುತ್ತೆ ಅನ್ನೋದ್ರ ಮೇಲೆ ಆ ಒಂದು ಆನೆ ಅಂಬಾರಿಯನ್ನು ಹೊರೋಕೆ ಸಾಧ್ಯ ಆಗುತ್ತೆ ಅಥವಾ ಸಾಧ್ಯವಾಗೋದಿಲ್ಲ ಅಂತ ನಿರ್ಧಾರ ಮಾಡ್ತಾರೆ. ಸ್ನೇಹಿತರೆ, ಈ ಒಂದು ಕಾರಣದಿಂದ 2023ರ ದಸರಾದಲ್ಲಿ ಈ ಒಂದು ಚಿನ್ನದ ಅಂಬಾರಿಯನ್ನು ಹೊರ್ತಕ್ಕಂಥ ಆನೆಗಳು ಭಾಗವಹಿಸಿದ್ವು. ಅದರಲ್ಲಿ ಮಹೇಂದ್ರ, Dhananjaya, Kanjan ಹಾಗೆ Bhima. ಸ್ನೇಹಿತರೆ, ಈಗ ಈ ಒಂದೊಂದು ಆನೆಗಳ ಬಗ್ಗೆ ಒಂದು ಸಂಪೂರ್ಣವಾಗಿರ್ತಕ್ಕಂಥ ಒಂದು ಪರಿಚಯವನ್ನ ನಾನು ಮಾಡ್ಕೊಡ್ತೀನಿ. ಅಂಬಾರಿ ಹೊರ್ತಕ್ಕಂಥ ಆನೆಗಳ ಸಾಲಿನಲ್ಲಿ ಮೊದಲ ಸ್ಥಾನದಲ್ಲಿ ನಿಲ್ತಕ್ಕಂಥವನೇ ಮಹೇಂದ್ರ. ಮಹೇಂದ್ರನೀಗ ಈಗ 39 ವರ್ಷ. ಮಹೇಂದ್ರನನ್ನ 2018ರಲ್ಲಿ ರಾಮನಗರದಲ್ಲಿ ಸೆರೆ ಹಿಡಿತಾರೆ. ಯಾಕೆಂತಂದ್ರೆ ಈ ಒಂದು ರಾಮನಗರದಲ್ಲಿ ಮಹೇಂದ್ರನ ಕಾಟ ತುಂಬಾ ಅತಿ ಆಯಿತು. ಆಗ ಅರಣ್ಯ ಇಲಾಖೆ ನೀನು ರಾಮನಗರದಲ್ಲಿ ಇರೋದು ಬೇಡ ಅಂತ ಏನ್ ಮಾಡುತ್ತೆ ಅಂತಂದ್ರೆ ಅಭಿಮನ್ಯುವಿನ ಸಹಾಯದಿಂದ ಮಹೇಂದ್ರನನ್ನ ಸೆರೆ ಹಿಡಿದು ಕ್ಯಾಂಪ್ಗೆ ತಗೊಂಬಂದು ಇದಕ್ಕೆ ಟ್ರೈನಿಂಗ್ ಅನ್ನ ಕೊಡ್ತಾರೆ. ಇಲ್ಲಿ ಮಹೇಂದ್ರ ಮೈಸೂರು ದಸರಾದಲ್ಲಿ ಮೊದಲ ಬಾರಿಗೆ ಭಾಗವಹಿಸ್ತಾನೆ. ಹಾಗೆ ಭಾಗವಹಿಸಿದ ಸಂದರ್ಭದಲ್ಲಿ ಪ್ರಥಮ ಪ್ರಯತ್ನದಲ್ಲಿ ಶ್ರೀರಂಗಪಟ್ಟಣದ ದಸರಾದಲ್ಲಿ ಅಂಬಾರಿಯನ್ನ ಹೊತ್ತು ಸೈ ಅನ್ಸ್ಕೊಳ್ತಾನೆ. ಹಾಗೆ ಇವನ ಒಂದು ಗಜಗಾಂಭೀರ್ಯ ಆಗಿರ್ಬೋದು ಎಲ್ಲರನ್ನೂ ಸಹ ಆಕರ್ಷಣೀಯವಾಗಿ ಕಾಣುವಂತೆ ಮಾಡುತ್ತೆ. ಮಹೇಂದ್ರನಿಗೀಗ 39 ವರ್ಷ. ಇವನ ಎತ್ತರ 2.78 ಮೀಟರ್, ಸೊ ನಿಯರ್ಲಿ 9 ಅಡಿ ಎತ್ತರ ಇರ್ತಾನೆ. ಹಾಗೆ ಮಹೇಂದ್ರನ ಒಟ್ಟು ತೂಕ ಅಂತ ನಾವು ನೋಡೋದಾದ್ರೆ 4665 kg ಇದ್ದು ಅರ್ಜುನನಷ್ಟೇ ಗಾಂಭೀರ್ಯವಾಗಿ ನಡೆಯೋದನ್ನ ಸೊ ಇವನು ಕಲ್ತಿದ್ದಾನೆ. ಹಾಗೆ ತುಂಬ ಜನ ಹೇಳ್ತಾರೆ ಏನಪ್ಪ ಅಂತಂದ್ರೆ ಮಹೇಂದ್ರ ಭವಿಷ್ಯದಲ್ಲಿ ಅರ್ಜುನನ ಸರಿ ಸಮಾನಕ್ಕೆ ಬೆಳೆಯಬಹುದು ಅಂತ. ಯಾರು ಕೂಡ ಅರ್ಜುನ ಆಗೋದಕ್ಕೆ ಸಾಧ್ಯನೇ ಇಲ್ಲ, ಆದರೆ ಅವನ ಒಂದು ಸರಿ ಸಮಾನಕ್ಕೆ ಬೆಳೀತಕ್ಕಂಥ ಅವಕಾಶ ಮಹೇಂದ್ರನಿಗಿದೆ ಅಂತ ಹೇಳ್ತಾರೆ. ಈ ಒಂದು ಪಟ್ಟಿಯಲ್ಲಿ ಬರ್ತಕ್ಕಂಥವನೇ ಧನಂಜಯ. ಧನಂಜಯನ ವಯಸ್ಸು ಈಗ 40 ವರ್ಷ. 2014ರಲ್ಲಿ ಹಾಸನದ ಎಸಳೂರು ಅರಣ್ಯ ಪ್ರದೇಶದಲ್ಲಿ ಧನಂಜಯನನ್ನ ಸೆರೆ ಹಿಡಿತಾರೆ. ಹಾಗೆ ಧನಂಜಯನ ಎತ್ತರ 2.82 ಮೀಟರ್, ಹಾಗೆ ಇವನ ತೂಕ 4990 kg. ಸ್ನೇಹಿತರೆ, ಇಲ್ಲಿ ಧನಂಜಯನ ಬಗ್ಗೆ ಹೇಳಬೇಕು ಅಂತಂದ್ರೆ ಇವನ ಒಂದು ಮೈಕಟ್ಟು ಅರ್ಜುನನಂತೆ ಹೋಲುತ್ತೆ. ಇನ್ನು ಅದೇ ರೀತಿಯಾಗಿ ಧನಂಜಯನ ಬಗ್ಗೆ ಹೇಳಬೇಕು ಅಂತಂದ್ರೆ ಈ ಒಂದು ಚಿನ್ನದ ಅಂಬಾರಿಯನ್ನು ಹೊರ್ತಕ್ಕಂಥ ರೇಸ್ನಲ್ಲಿ ಇಲ್ಲಿ ಧನಂಜಯ ಆಲ್ರೆಡಿ ಕ್ವಾಲಿಫೈಡ್ ಅಂತಾನೆ ಹೇಳ್ಬೋದು. ಇದಕ್ಕೆ ಕಾರಣ ಏನು ಅಂತಂದ್ರೆ ಈ ಒಂದು 2023ರ ದಸರಾ ಸಂದರ್ಭದಲ್ಲಿ ಅಭಿಮನ್ಯು ಮತ್ತೆ ಧನಂಜಯನಿಗೆ ಈ ಒಂದು ಮರಳು ಮೂಟೆಗಳನ್ನ ಹೊತ್ತು ನಡೆಯೋದನ್ನ ಅರಣ್ಯ ಇಲಾಖೆ ಪ್ರಾಕ್ಟೀಸ್ ಮಾಡುತ್ತೆ. ಈ ಒಂದು ಸಂದರ್ಭದಲ್ಲಿ ಧನಂಜಯನ ಮೇಲೆ 1100 kg ತೂಕವನ್ನ ಹೊರಿಸಿ ಸೊ ಧನಂಜಯನಿಗೆ ಇಲ್ಲಿ ಪ್ರಾಕ್ಟೀಸ್ ಮಾಡಿಸ್ತಾರೆ. ಸ್ನೇಹಿತರೆ, ಇಲ್ಲಿ ನಾವು ನೋಡ್ಬೇಕು ಅಂತಂದ್ರೆ ಧನಂಜಯನ ಒಂದು ಮೈಕಟ್ಟಾಗಿರ್ಬೋದು, ಇವನ ದಂತ ಮತ್ತೆ ಇವನ ಮುಖದ ಅಗಲ, ಸೊ ಎಲ್ಲವೂ ಸಹ ಅಂಬಾರಿ ಆನೆಗೆ ಹೇಳಿ ಮಾಡಿಸಿರೋ ರೀತಿಯಾಗಿ ಇದೆ. ಇನ್ನು ಅದೇ ರೀತಿಯಾಗಿ ಈ ಒಂದು ಪಟ್ಟಿಯಲ್ಲಿ ಬರ್ತಕ್ಕಂಥ ಮತ್ತೊಂದು ಆನೆ ಯಾವುದು ಅಂತಂದ್ರೆ ಕಂಜನ್. ಕಂಜನ್ ಇದೇ ಮೊದಲ ಬಾರಿಗೆ ಮೈಸೂರು ದಸರಾದಲ್ಲಿ ಪಾಲ್ಗೊಳ್ತಾನೆ. ಕಂಜನನ್ನ 2014ರಲ್ಲಿ ಹಾಸನದ ಅರಣ್ಯ ಪ್ರದೇಶದಲ್ಲಿ ಇವನನ್ನ ಸೆರೆ ಹಿಡಿತಾರೆ. ಇವನ ಒಟ್ಟಾರೆ ಎತ್ತರ ನಾವು ನೋಡೋದಾದ್ರೆ 2.64 ಮೀಟರ್, ಹಾಗೆ ಇವನ ತೂಕ 4395 kg. ಸ್ನೇಹಿತರೆ, ಇಲ್ಲಿ ಕಂಜನ್ ಎತ್ತರ ಸ್ವಲ್ಪ ಕಡಿಮೆ ಇದ್ದಾನೆ, ಆದರೆ ಇವನಿಗೆ ಇನ್ನೂ ಕೇವಲ 24 ವರ್ಷ ಆಗಿರೋದ್ರಿಂದ ಸೊ ಇನ್ನೂ 6 ವರ್ಷದ ತನಕ ಇಲ್ಲಿ ಕಂಜನ್ ಎತ್ತರ ಬೆಳೀತಕ್ಕಂಥ ಒಂದು ಚಾನ್ಸಸ್ ಇದೆ. ಅದೇ ರೀತಿಯಾಗಿ ಈ ಒಂದು ಸಾಲಿನಲ್ಲಿ ಬರ್ತಕ್ಕಂಥ ಮತ್ತೊಂದು ಆನೆ ಯಾವುದು ಅಂತಂದ್ರೆ ಅದೇ ಕರ್ನಾಟಕದ ಕ್ರಶ್, ನಮ್ಮೆಲ್ಲರ ಪ್ರೀತಿಯ ಭೀಮಾ. ಸ್ನೇಹಿತರೆ, ಭೀಮನಿಗೀಗ 23 ವರ್ಷ, ಇವನ ಎತ್ತರ 2.86 ಮೀಟರ್, ಹತ್ತಿರ ಹತ್ತಿರ ಅರ್ಜುನನಿಗಿಂತ 4 ಇಂಚ್ ಮಾತ್ರ ಕಡಿಮೆ ಇದ್ದಾನೆ. ಹಾಗೆ ಇವನ ಒಟ್ಟಾರೆ ತೂಕ 4685 kg. ಸ್ನೇಹಿತರೆ, ಒಂದು ವಿಷಯ ಹೇಳ್ತೀನಿ, ನಾವು ಭೀಮನನ್ನು ನೋಡಿದ್ರೆ ಸೇಮ್ ಅರ್ಜುನನ ಹಾಗೆ ಕಾಣ್ತಾನೆ. ಕಾರಣ ಏನು ಅಂತಂದರೆ ಇವನಿಗಿನ್ನೂ 23 ವರ್ಷ, ಸೊ ಇವನು ಬೆಳೀತಕ್ಕಂಥ ವಯಸ್ಸು ತುಂಬ ಇದೆ. ಸೊ ನನಗೆ ಅನ್ಸಿದ ಪ್ರಕಾರ ಭೀಮ ಭವಿಷ್ಯದಲ್ಲಿ ಅರ್ಜುನನನ್ನು ಮೀರಿಸ್ತಾನೆ ಅಂತಕ್ಕಂಥ ಒಂದು ಭರವಸೆ ನನ್ನಲ್ಲಿದೆ. ಹಾಗೆ ಇವನ ಒಂದು ಮೈಕಟ್ಟು, ಹಾಗೆ ಇವನ ಮುಖದ ಲಕ್ಷಣ, ಇವನ ಕಿವಿಗಳು, ಹಾಗೆ ಇವನ ದಂತ ಅನ್ನೋದು ಎಲ್ಲರನ್ನು ಕೂಡ ಮೂಕ ವಿಸ್ಮಿತರಾಗುತ್ತೆ. ಸೊ ಭೀಮಾ ಸ್ವಲ್ಪ ನಾಟಿ ಇದ್ದಾನೆ, ಯಾಕೆ ಅಂತಂದರೆ ಇವನಿಗೆ ಇನ್ನೂ 23 ವರ್ಷ ಆಗಿರೋದ್ರಿಂದ ಸೊ ಎಲ್ಲ ಚಿಕ್ಕ ಮಕ್ಕಳಂತೆ ಸ್ವಲ್ಪ ಭೀಮಾ ತರಲೆ ಅನ್ನೋದು ಬಿಟ್ಟರೆ ಬೇರೆ ಯಾವುದೇ ಒಂದು ಕಂಪ್ಲೇಂಟ್ಸ್ ನಮ್ಮ ಭೀಮನ ಬಗ್ಗೆ ಇಲ್ಲ. ಸೊ ಭವಿಷ್ಯದಲ್ಲಿ ಭೀಮಾ 100% ಅಂಬಾರಿ ಆನೆ ಆಗೇ ಆಗ್ತಾನೆ ಅಂತ ಸೊ ನನಗೆ ಭರವಸೆ ಇದೆ. ಹಾಗಾದರೆ ನಿಮಗೆ ಭೀಮನ ಬಗ್ಗೆ ಏನು ಅನ್ನಿಸುತ್ತೆ ಅನ್ನೋದ್ರ ಬಗ್ಗೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಕೊನೆಯದಾಗಿ ಒಂದು ಮಾತನ್ನು ಹೇಳ್ತೀನಿ. ಪ್ರತಿಯೊಂದು ಆನೆಗೂ ಸಹ ಅಂಬಾರಿಯನ್ನು ಹೊರ್ತಕ್ಕಂಥ ಒಂದು ಸಾಮರ್ಥ್ಯ ಇರುತ್ತೆ. ಆದರೆ ನಾವು ಆ ಒಂದು ಆನೆಯನ್ನು ಯಾವ ಥರ ಬಳಕೆ ಮಾಡ್ಕೊಳ್ತೀವಿ ಅನ್ನೋದು ಸಹ ಇಲ್ಲಿ ಮುಖ್ಯ ಆಗುತ್ತೆ. ಕಾರಣ ಏನು ಅಂತಂದರೆ ಇಲ್ಲಿ ಸುಗ್ರೀವ ಅಂತಕ್ಕಂಥ ಒಂದು ಆನೆ ಇದೆ. ಸೊ ಇದರ ತೂಕ 5,000ಕ್ಕಿಂತ ಹೆಚ್ಚಿದೆ. ಅದೇ ರೀತಿಯಾಗಿ ನಾವು ಪ್ರಶಾಂತ ಆಗಿರ್ಬೋದು, ಇಂಥ ಆನೆಗಳು ತುಂಬ ಇದೆ. ಆದರೆ ಈ ಒಂದು ಆನೆಗಳನ್ನು ನಾವು ಯಾವ ಥರ ಟ್ರೈನ್ ಮಾಡ್ತೀವಿ ಅನ್ನೋದು ಮುಖ್ಯ ಆಗುತ್ತೆ. ಒಟ್ಟಾರೆಯಾಗಿ ಹೇಳೋದಿಷ್ಟೇ, ಅರಣ್ಯ ಇಲಾಖೆ ಇಂತಹ ಆನೆಗಳ ಬಗ್ಗೆ ಕಾಳಜಿಯನ್ನು ವಹಿಸಬೇಕು. ಯಾಕೆ ಅಂತಂದರೆ ಇತ್ತೀಚೆಗೆ ಅರ್ಜುನ ಆಗಿರ್ಬೋದು, ಗೋಪಾಲಸ್ವಾಮಿ ಆಗಿರ್ಬೋದು, ಬಲರಾಮ ಆಗಿರ್ಬೋದು, ಇಂತಹ ಭಾರಿ ಆನೆಗಳನ್ನು ಸೊ ನಾವು ಕಲ್ತ್ಕೊಂಡ್ವಿ. ಸೊ ಮತ್ತೆ ಭವಿಷ್ಯದಲ್ಲಿ ಈ ಥರ ಯಾವುದೇ ಒಂದು ರೀತಿಯ ಘಟನೆಗಳು ನಡೆಯಬಾರದು ಅಂತ ಸೊ ನಾವು ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇಲ್ಲಿಗೆ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಹಾಗೆ ಈ ಒಂದು ವಿಡಿಯೋ ಬಗ್ಗೆ ನಿಮ್ಗೇನು ಅನ್ನಿಸ್ತು ಅನ್ನೋದ್ರ ಬಗ್ಗೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಇಷ್ಟೊತ್ತು ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು. ಶುಭ ದಿನ. Thank you.